ದೀಪ್ತಿಯವರನ್ನ ಕರೆಯಬೇಕಾಗಿತ್ತು ಅನ್ನೋದು ಒಂದು. ಮತ್ತೆ ಯಾಕಂದ್ರೆ
ಹಾ, ಗೊತ್ತಾಯ್ತು, ಅನುವಾದಕರಾಗಿ ದೀಪ್ತಿಯನ್ನ ಕರಿಬೇಕಾಗಿತ್ತು ಅಂತ.
ಅದೇ ಅದ ಅದ ಮೇನ್ ಇರೋದೇ ಅದು. ಯಾಕೆಂದ್ರೆ ಕನ್ನಡದಲ್ಲಿ ತರ್ಜುಮೆ ಮಾಡದೆ ಹೋಗಿದ್ರೆ ಇಂಗ್ಲಿಷ್ನಲ್ಲಿ ಅದು ಬರ್ತಾ ಇರಲಿಲ್ಲ.
ನಾವೇನ್ ಹೇಳ್ತೀವಿ ಅಂದ್ರೆ, ಹಾ
ಆದ್ರೆ ಒಂದು ಎರಡನೇದು, ಇದೇ ಸರ್ಕಾರ ಕಾಂಗ್ರೆಸ್ನವರು ಇಷ್ಟು ವರ್ಷ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಅಲ್ಲ ಈಗ. ಸರ್, ಒಂದ್ ನಿಮಿಷ.
ಹಾ
ಈಗ ಪ್ರಶಸ್ತಿ ಬಂತು ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಇದೇ ಇವೆರಡೇ
ಅಲ್ಲ,
ಇಲ್ಲ, ಇದು ವೋಟ್ ಬ್ಯಾಂಕ್ ರಾಜಕಾರಣ ಖಂಡಿತ ಅಲ್ಲ.
ಅಲ್ಲ, ಅವರು ಹೇಳ್ತಾ ಇರೋದನ್ನ ಹೇಳ್ತಾ ಇರೋದು. ಸಿ, ನಾನು ಅನಿಸಿಕೆಗಳನ್ನ ಹೇಳ್ತಾ
ಅಲ್ಲ, ಪ್ರಶ್ನೆಗಳಾಗೋಗ್ಲಿ.
ನೋಡಿ ಸರ್, ನಾವು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ನಾವು ಅಲ್ಲ, ಸರ್ಕಾರ ಅಕಸ್ಮಾತ್ ಸರ್, ವೋಟ್ ಬ್ಯಾಂಕ್ ರಾಜಕಾರಣ ಎಲ್ಲರಿಗೂ ಬೇಕು, ಎಲ್ಲ ಪಕ್ಷದವ್ರಿಗೂ ಬೇಕು.
ನೀವಲ್ಲಮ್ಮ, ನಿಮಗೆ ಹೇಳ್ತಾ ಇಲ್ಲ. ಕಾರಣ ಇಲ್ಲ.
ಈಗ ಬಿಜೆಪಿಯವರು ಏನ್ ವಿರೋಧಿಸ್ತಾ ಇದ್ದಾರೋ ಅದು ವೋಟ್ ಬ್ಯಾಂಕ್ ರಾಜಕಾರಣನೇ.
ಅಲ್ಲ, ಅವರು ಅದೇನೆ.
ನೋಡಿ, ಕಾಂಗ್ರೆಸ್ದು ವೋಟ್ ಬ್ಯಾಂಕ್ ರಾಜಕಾರಣ ಆದ್ರೆ ಇವ್ರದ್ದು ಯಾವುದು, ಇನ್ಯಾವುದೋ ಪಕ್ಷದವ್ರದ್ದು ಯಾರ್ದು, ಎಲ್ಲರದು ವೋಟ್ ಬ್ಯಾಂಕ್ ರಾಜಕಾರಣನೇ. ಅದಕ್ಕೆ ನಾವು ಹೆಣ್ಮಕ್ಳಾಗಿ ನಾವು ವೋಟ್ ಬ್ಯಾಂಕ್ ರಾಜಕಾರಣ ಮಾತಾಡಲ್ಲ. ಇವತ್ತು ಯಾಕೆ ಮಾತಾಡಲ್ಲ ಅಂದ್ರೆ, ನಾವು ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳ ಭುಜಕ್ಕೆ ಭುಜ ಕೊಡಕ್ಕೆ ಬಂದಿರೋರು ನಾವು. ನಾವು ವೋಟ್ ಬ್ಯಾಂಕ್ ರಾಜಕಾರಣ ಮಾತಾಡಕ್ಕೆ ಇಲ್ಲಿ ಬಂದಿಲ್ಲ.
ಅಲ್ಲ, ದೀಪ್ತಿಯವರನ್ನ ಕರೀಬೇಕಾಯ್ತು ಅನ್ನೋದನ್ನ ನೀವು ಒಪ್ಕೊಳ್ತೀರಾ?
ಅಲ್ಲ, ದೀಪ್ತಿಯವ್ರನ್ನ ಇನ್ನೊಂದ್ಸರಿ ಕರೆಯೋಣ. ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಾರೆ, ಈಗ ಕರೆದಿಲ್ಲ, ಮತ್ತೆ ಕರೆದ್ರೆ ನೋಡಿ ನಾವ್ ಹೇಳಿದ್ಮೇಲೆ ಕರೆದ್ರಿ ಅಂತೀರಿ. ಆದರೆ ಒಬ್ಬರು ಉದ್ಘಾಟಕರು ಇಷ್ಟು ದಿವಸ ಯಾರಾದ್ರೂ ಇಬ್ಬರು ಉದ್ಘಾಟಕರಿದ್ದಾರಾ? ಯಾವ್ದಾದ್ರು ತೋರಿಸಿ. ಒಬ್ಬರನ್ನ ತಾನೇ ಕರೆದಿರೋದು. ಕೀರ್ತನೆಯಲ್ಲಿ ಹೇಳ್ತಾರೆ, ತುರುಕರು ಕರೆದರೆ ಉಣಬಹುದಲ್ಲದೆ, ತುರುಕರು ಕರೆದರೆ ಉಣಬಾರದೆ ಪ್ರಶ್ನೆ ಹಾಕ್ತಾರೆ. ನೋಡಿ, ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಆ ಸ್ಥಿತಿಗೆ ಹೋಗಿದೆ. ಆ ಪ್ರಶ್ನೆ ವಿಸ್ತರಿಸ್ಕೊಳ್ತಾ ಬಂದಿದೆ, ಮಧ್ಯಯುಗೀನ ಕಾಲದ ನಂತರದಲ್ಲಿ ವಿಸ್ತರಿಸ್ತಾ ಬಂದಿದೆ. ನಮಗೆ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ ಆರ್ಟಿಕಲ್ ಹದಿನೈದರಲ್ಲಿ, ಲಿಂಗ, ಜಾತಿ, ಧರ್ಮ, ಪ್ರದೇಶ, ಭಾಷೆ, ವರ್ಗ ಈ ಎಲ್ಲ ತಾರತಮ್ಯಗಳಿಂದ ಮುಕ್ತವಾಗಿರಬೇಕು ಈ ದೇಶ ಅಂತ. ಈಗ ನೋಡಿ, ಬಾನು ಮುಷ್ತಾಕ್ ಅವರು ಧರ್ಮದಿಂದನೂ ಅವರು ಹಿಂಸೆಗೆ ತಾರತಮ್ಯಕ್ಕೊಳಗಾಗ್ತಾ ಇದ್ದಾರೆ. ಹೆಣ್ಮಗಳಾಗಿ ಲಿಂಗದ ಕಾರಣಕ್ಕಾಗಿ ಹೆಣ್ಮಗಳಾಗಿನೂ ಕೂಡ ಅವರು ಹಿಂಸೆಗೆ, ದೌರ್ಜನ್ಯಕ್ಕೆ ಅಥವಾ ಬೇರೆಯವರ ಕಿಡಿ ಮಾತುಗಳಿಗೆ ಅವರು ಒಳಗಾಗ್ತಾ ಇದ್ದಾರೆ. ಅಂದರೆ ನಾವು ಎರಡೆರಡು ಪಟ್ಟು ಹಿಂಸೆಯನ್ನು ಅವ್ರ ಮೇಲೆ ನಾವು ಹೇರ್ತಾ ಇದ್ದೀವಿ ಅನ್ನುವಾಗ ನಾವು ಅದನ್ನು ವಿರೋಧಿಸಬೇಕಾಗತ್ತೆ. ಯಾಕೆಂದರೆ ಪಿತೃಪ್ರಧಾನ ಸಮಾಜದಲ್ಲಿ ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಪ್ರಾಧಾನ್ಯವನ್ನು ಕೊಡಬೇಕು. ಒಂದು ಅಲ್ಪಸಂಖ್ಯಾತರಾದ ಕಾರಣಕ್ಕೂ ಆ ತಾರತಮ್ಯ ಮಾಡದೆ ಆ ಹೆಣ್ಮಗ್ಳಿಗೆ ಕೊಡಬೇಕು. ಇದು ಅವರಿಗೆ ಸಂವಿಧಾನಾತ್ಮಕವಾಗಿ ಬರುವ ಮರ್ಯಾದೆ ಮತ್ತು ನಾವು ಕೊಡುವ ಮರ್ಯಾದೆ. ಯಾಕೆ ಅಂದರೆ ಈ ಕರ್ನಾಟಕದ ಮೇಡಮ್ ಹೇಳ್ದಂಗೆ ಧರ್ಮ ಸಹಿಷ್ಣುವಾದ ಊರು ಇದು. ಇಂಥ ಊರಲ್ಲೇ ಆ ಅವಕಾಶ ಇಲ್ಲ ಅಂದರೆ ಬೇರೆ ಯಾರು ಕೊಡ್ತಾರೆ ಕರ್ನಾಟಕದ ಆಚೆ? ನೋಡಿ, ನಮ್ಮ ಕರ್ನಾಟಕದಾದ್ಯಂತ ನೀವು ಹೋದರೆ, ನಾರ್ತ್ ಕರ್ನಾಟಕದಲ್ಲಿ ನಾನು ಭಾಳ ವರ್ಷ ಇದ್ದೀನಿ, ಇಪ್ಪತ್ತೊಂದು ವರ್ಷ ಬಿಜಾಪುರದಲ್ಲಿ. ಅಲ್ಲಿ ಅಜಂಪೀರ್ ದರ್ಗದ ಗುರುಗಳು ಬಂದು ಉದ್ಘಾಟಿಸಿದ್ರೆ ಸಿದ್ದೇಶ್ವರ ರಥ ಮುಂದಕ್ಕೆ ಹೋಗುತ್ತೆ. ಸಿದ್ದೇಶ್ವರ ರಥದ ಗುರುಗಳು ಬಂದು ಅಜಂಪೀರ್ ದರ್ಗಾದ ಉತ್ಸ ಉರ್ಸನ್ನ ಉದ್ಘಾಟಿಸಿದ್ರೆ ಅದು ಮುಂದಕ್ಕೆ ಹೋಗುತ್ತೆ. ನೋಡಿ, ಈ ಥರದ ಒಂದು ಸಹಿಷ್ಣುತೆ ಅಲ್ಲಿ ಎಲ್ಲ ನಾರ್ತ್ ಕರ್ನಾಟಕದ ನೀವು ಯಾವುದೇ ಹದಿನಾಲ್ಕು ಜಿಲ್ಲೆಗಳಿಗೆ ಹೋಗಿ ಇವತ್ತಿಗೂ ಕೂಡ ನಾನು ನೋಡ್ತೀವಿ. ಅಲ್ಲಿ ಆಳಿದ್ದು ಮೊಘಲ್ ಆ್ಯಕ್ಚುಲಿ ಬೇರೆ ಬೇರೆ ಇಸ್ಲಾಂ ದೊರೆಗಳಿದ್ದ ಪ್ರಾಂತ್ಯದಲ್ಲಿ ಅದು ಹೇಗೆ ಒಂದು ಸೌಹಾರ್ದತೆಯನ್ನು ಅಂದಿನಿಂದ ಇಂದಿನವರೆಗೆ ಉಳಿಸ್ಕೊಂಬಂದಿದ್ದಾರೆ. ಈಗಲೂ ಬಿಜಾಪುರದಲ್ಲಿ ಈ ರೂಢಿ ಇದೆ, ಗುಲ್ಬರ್ಗದಲ್ಲಿ ರೂಢಿ ಇದೆ, ಬೀದರಲ್ಲಿ, ರಾಯಚೂರು, ನೀವೆಲ್ಲೋದ್ರೂ ಕೂಡ. ಮತ್ತು ತಿಂತಿಣಿ ಮೋನಪ್ಪ, ಅಲ್ಲೇ ದರ್ಗಾ, ಅಲ್ಲೇ ಮೋನಪ್ಪನ ಜಾಗ, ನೀವು ಹೋಗಿ ನೋಡಬಹುದು. ಇಂತಹ ಸಹಿಷ್ಣು ಜಾಗಗಳು ನಮ್ಮಲ್ಲಿ ಇವತ್ತಿಗೂ ಇವೆ, ಜೀವಂತವಾಗಿದೆ ಮತ್ತು ಪರಸ್ಪರ ಉಣ್ಣೋದು. ಈ ಬಿಜಾಪುರಕ್ಕೆ ಹೋದರೆ ಮುಸ್ಲಿಮರದ್ದು ಬ್ರಾಹ್ಮಣರ ಆಹಾರ ಬೇರೆ ಬೇರೆ ಇಲ್ಲ, ಮಸಾಲೆ ಒಂದೇ. ಅವ್ರು ಮಾಂಸಕ್ಕೆ ಹಾಕ್ತಾರೆ, ಇವರು ಕುಂಬಳಕಾಯಿಗೆ ಹಾಕ್ತಾರೆ, ಅಷ್ಟೇ ವ್ಯತ್ಯಾಸ. ನೀವು ತಿಂದರೆ ಮಸಾಲೆ ಒಂದೇ. ಯಾಕೆ ಇದು ಆಗತ್ತೆ ಅಂದರೆ ನಾವು ಅಷ್ಟು ಬೆರ್ತೋಗಿದ್ದೀವಿ. ಇಲ್ಲಿ ಇವತ್ತು ಆ ಬೆರ್ತಿರೋದನ್ನ ವಿಭಾಗಿ ಮಾಡುವಂಥ, ಡಿವೈಡ್ ಮಾಡೋದ್ರ ಮೂಲಕ ನಮ್ಮೊಳಗಡೆ ಇರುವ ಸಹಿಷ್ಣುತೆಯನ್ನು ಭೇದಿಸಿ ಅಸಹಿಷ್ಣು ಮನಸ್ಸುಗಳನ್ನು ಸೃಷ್ಟಿಸೋದಿದೆಯಲ್ಲ, ಇದನ್ನ ವಿಚಾರವಂತರು ಎಲ್ಲರೂ ಪ್ರತಿಭಟಿಸಬೇಕಾಗತ್ತೆ. ಹಾಗಾಗಿನೇ ಬಾನು ಮುಷ್ತಾಕ್ ಅವ್ರಿಗೆ ಇವತ್ತೇನು ಸಿಕ್ಕಿದೆ ಅಂತಾರಾಷ್ಟ್ರೀಯವಾದ ಒಂದು ಮಾನ್ಯತೆ, ಅದು ನಮ್ಮ ಕರ್ನಾಟಕಕ್ಕೆ ಸಿಕ್ಕಿದ ಮೊದಲ ಮಾನ್ಯತೆ. ಆ ಮೊದಲ ಮಾನ್ಯತೆನ ನಾವು ಗೌರವಿಸ್ತಾ ಇದ್ದೀವಿ ಅಂದಾಗ ನಾವೆಲ್ಲರೂ ಸಂತೋಷಗೊಳ್ಳಬೇಕಾಗಿರೋದು, ಉತ್ಸಾಹದಿಂದ ಅವ್ರ ಜೊತೆ ನಾವು ಭಾಗವಹಿಸಬೇಕಾಗಿರೋದು. ಅದೊಂದು ಕಲ್ಚರಲ್ ಪ್ರೋಗ್ರಾಮ್. ಇಂಥ ಸಾಂಸ್ಕೃತಿಕ ಹಬ್ಬಗಳನ್ನು ಹುಟ್ಟಾಕೋದೆ ಸಂಸ್ಕೃತಿ ಕಾರಣಕ್ಕಾಗಿ. ನೋಡಿ, ಈ ಸಂಸ್ಕೃತಿ ಲಿಂಗತ್ವ ಏನು ಮಾಡ್ತದೆ, ಈ ಸಮಾಜೀಕರಣ ಮತ್ತು ಸಾಂಸ್ಕೃತಿಕರಣದ ಮೂಲಕ ಹೆಣ್ಣು ಮಕ್ಕಳನ್ನ ನಿರಂತರವಾಗಿ ಹತ್ತಿಕ್ತಾ ಇದೆ. ಹಾಗಾಗಿನೇ ಇಲ್ಲಿರೋದು ಪಿತೃಪ್ರಧಾನತೆಯ ದೊಡ್ಡ ರಾಜಕಾರಣ. ಅದನ್ನ ಹೆಣ್ಮಕ್ಳು ರೂಢಿಸ್ಕೊತಾ ಇದ್ದಾರೆ ಇತ್ತೀಚೆಗೆ. ಪಿತೃಪ್ರಧಾನತೆಯ ಈ ಅಧಿಕಾರ ಕೇಂದ್ರಿತ ರಾಜಕಾರಣವನ್ನ ಹೆಣ್ಮಕ್ಳು ರೂಢಿಸ್ಕೊತಾ ಇದ್ದಾರೆ. ನಮ್ಮೆಲ್ಲ ಹೆಣ್ಮಕ್ಳು ಮಿನಿಸ್ಟ್ರುಗಳು ಕೂಡ ಮೌನವಾಗಿದ್ದಾರೆ. ಯಾಕೆ? ಮತ್ತು ಕೆಲವರು ಬಂದು ಅಡ್ಡ ಹಾಕ್ತೀವಿ, ಬೆಟ್ಟ ಹತ್ತಕ್ಕೆ ಬಿಡಲ್ಲ ಅಂತಿದ್ದಾರೆ. ಈ ಗಂಡಿನ ವಿಷಯಕ್ಕೆ ಬಂದಾಗ ಇದಿಲ್ಲದೆ ಇರೋ ರಾಜಕಾರಣ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗ ಯಾಕೆ ಬರುತ್ತೆ? ಅಷ್ಟರ ಮಟ್ಟಿಗೆ ಪೇಟ್ರಿಯಾರ್ಕಿ ಸ್ಟ್ರೆಂಥನ್ ಆಗಿದೆ. ನಮ್ಮನ್ನೆಲ್ಲ ಹೆಣ್ಮಕ್ಳು ಹೆಣ್ಮಕ್ಳಾಗಿರೋದನ್ನ ಒಟ್ಟಾಗಿ ನೋಡ್ಲಿಕ್ಕೆ ಅದಕ್ಕೆ ಇಷ್ಟಪಡ್ತಾ ಇಲ್ಲ. ನಮ್ಮನ್ನ ಬ್ರಾಹ್ಮಣ ಹೆಣ್ಮಗಳು, ಮುಸ್ಲಿಂ ಹೆಣ್ಮಗಳು, ಒಕ್ಕಲಿಗರ ಹೆಣ್ಮಗಳು, ಲಿಂಗಾಯತರ ಹೆಣ್ಮಗಳು ಅಂತ ಡಿವೈಡ್ ಮಾಡಕ್ ನೋಡ್ತಿದ್ದೆ. ಇಲ್ಲ, we are one. ಹೆಣ್ಮಕ್ಳು ಯಾವುದೇ ಧರ್ಮದಲ್ಲಿ ಹುಟ್ಲಿ, ಯಾವುದೇ ಜಾತಿಯಲ್ಲಿ ಹುಟ್ಲಿ, ಯಾವುದೇ ವರ್ಗದಲ್ಲಿ ಹುಟ್ಲಿ, ಸ್ಲಮ್ ಹುಟ್ಲಿ, ನಾವು ಹಿಂಸೆಗೊಳಗಾಗೋರೇ. ಅದು ಪ್ರಮಾಣ ಬೇರೆ ಬೇರೆ ಇರ್ಬೋದು, ಸ್ವರೂಪ ಬೇರೆ ಬೇರೆ ಇರ್ಬೋದು, ಆದರೆ ಹಿಂಸೆಗೊಳಗಾಗುವುದಂತೂ ಸತ್ಯವಿದೆ. ಈ ಸತ್ಯನ ನಾವು ಬರಿತಾನೂ ಇದ್ದೀವಿ, ತೋರಿಸ್ತಾನೂ ಇದ್ದೀವಿ. ಈ ಹಿಂಸೆಯನ್ನ ಮುಕ್ತಗೊಳಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇರುವ ಕಾರಣದಿಂದನೇ ನಾವು ಬಾನು ಮುಸ್ತಾಕ್ ಅವರ ಜೊತೆಗೆ ನಿಲ್ತೀವಿ. ಅಯಿಷ್ ಅಸಹಿಷ್ಣುತೆಯನ್ನು ನಾವು ಸಹಿಸಲ್ಲ, ನಾವು ಮಾತಾಡ್ತೀವಿ, ನಾವು ಅವ್ರ ಬೆನ್ನಿಗಿದ್ದೀವಿ. ಅದಕ್ಕೇನೆ ನೋಡಿ, ಒಂದು ಬ ಜನಪದ ಹೆಣ್ಮಗಳು ಹೇಳ್ತಾಳೆ, ಒಂದು ಸಭೆಯಲ್ಲಿ ಬೆನ್ನು ಕಟ್ಟಬೇಕು, ಬನ್ನಿ ನಮ್ಮ ಅಣ್ಣಂದ್ರೆ ನಮ್ಮನ್ನು ಬೆನ್ನು ಕಟ್ಟಿ ನಮ್ಮನ್ನು ಮುಂದಕ್ಕೆ ತಳ್ಳಿ ಅಂದರೆ, ಇವತ್ತು ನಮ್ಮ ಹೆಣ್ಮಕ್ಳು ಬೆನ್ನಿಗೆ ಚಾಕು ಹಾಕ್ತೀನಿ ಅಂತಂದ್ರೆ ನಾವು ಏನು ಮಾಡಬೇಕು? ಗಂಡು ಮಕ್ಳು ಬಿಡ್ರಿ.
ಒಂದೇ ಒಂದ್ ನಿಮಿಷ, ಎರಡು ಮೇಜರ್ ಅಬ್ಜೆಕ್ಷನ್ ಹೇಳ್ತಾ ಇರೋದು
ಹಾಂ,
ಅನಿತ ಒಂದು ಪ್ರಶ್ನೆ.
ಸ್ವಲ್ಪ ಪ್ರಮಾಣದ ಮಾತ್ರ ಮುಸ್ಲಿಂ ಮಹಿಳೆ
ಮಮತಾ
ಪ್ರಶ್ನೆ ಆಮೇಲೆ ಇರಲಿ.
ಕೊಟ್ಟರು ಅಂತ ಬಿಟ್ರೆ ಅಲ್ಲಲ್ಲ, ನಾ ಕೇಳಿಲ್ಲಿ ಅವರು ದೀಪ್ತಿ ಅವ್ರನ್ನ ಕರೆಯಬೇಕಾಗಿತ್ತು ಅನ್ನೋದು ಒಂದು.
ಓಕೆ, ಹಾಂ
ಮತ್ತೆ ಯಾಕಂದ್ರೆ
ಹಾಂ ಗೊತ್ತಾಯ್ತು, ಅನುವಾದಕರಾಗಿ ದೀಪ್ತಿಯನ್ನ ಕರಿಬೇಕಾಗಿತ್ತು ಅಂತ.
ಅದೇ ಅದ ಅದ ಮೇಜರ್ ಇರೋದೇ ಅದು. ಯಾಕೆಂದ್ರೆ ಕನ್ನಡದಲ್ಲಿ ತರ್ಜುಮೆ ಮಾಡದೆ ಹೋಗಿದ್ರೆ ಇಂಗ್ಲಿಷ್ನಲ್ಲಿ ಅದು ಬರ್ತಾ ಇರಲಿಲ್ಲ.
ನಾವೇನ್ ಹೇಳ್ತೀವಿ ಅಂದ್ರೆ, ಹಾ ಸ
ಆದ್ರೆ ಒಂದು ಎರಡನೇದು, ಇದೇ ಸರ್ಕಾರ ಕಾಂಗ್ರೆಸ್ನವರು ಇಷ್ಟು ವರ್ಷ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಸರ್ ಒಂದ್ ನಿಮಿಷ.
ಹಾ
ಈಗ ಪ್ರಶಸ್ತಿ ಬಂತು ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಇದೇ
ಅಲ್ಲ,
ಇಲ್ಲ, ಇದು ವೋಟ್ ಬ್ಯಾಂಕ್ ರಾಜಕಾರಣ ಖಂಡಿತ ಅಲ್ಲ
ಇವೆರಡೇ ಅಬ್ಜೆಕ್ಷನ್. ಅಲ್ಲ, ಅವರು ಹೇಳ್ತಾ ಇರೋದನ್ನ ಹೇಳ್ತಾ ಇರೋದು. ಸಿ, ನಾನು ಅನಿಸಿಕೆಗಳನ್ನ
ಅಲ್ಲ,
ನೋಡಿ ಸರ್.
ಆಮೇಲೆ
ನಾವು
ಪ್ರಶ್ನೆಗಳಾಗೋಗ್ಲಿ.
ಪ್ರಶ್ನೆಗಳು
ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ನಾವು ಅಲ್ಲ,
ನೀವಲ್ಲಮ್ಮ, ನಿಮಗೆ ಹೇಳ್ತಾ ಇಲ್ಲ.
ಅಲ್ಲ, ಪ್ರಶ್ನೆಗಳು ಆಮೇಲೆ ಕೇಳಿ.
ಸರ್ಕಾರ ಅಕಸ್ಮಾತ್ ಅಕಸ್ಮಾತ್
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಮುಗ್ಸಕ್ಕಾಗಲ್ಲ.
ಎಲ್ಲರೂ ಮಾ ಎಲ್ಲರೂ ಮಾತಾಡಿದ ನಂತರ ಪ್ರಶ್ನೆಗಳು ಬರಲಿ ಅಂತೇಳಿ ನೀವು ಮಾತಾಡಿ.
ಈಗ ಒಬ್ಬೊಬ್ರು ಮಾತಾಡ್ಬೇಕು. ಬಂದಾಗ ಬಂದಾಗ ಒಂದೊಂದು ಕೇಳಬೇಕು. ಮುಗಿಸ್ಕೊಂಡು ಕೂತ್ಕೊಂಡ್ರೆ ಆಗದೇ ಇಲ್ಲ.
ಸರ್, ವೋಟ್ ಬ್ಯಾಂಕ್ ರಾಜಕಾರಣ ಎಲ್ಲರಿಗೂ ಬೇಕು, ಎಲ್ಲ ಪಕ್ಷದವ್ರಿಗೂ ಬೇಕು. ಈಗ ಬಿಜೆಪಿಯವರು ಏನ್ ವಿರೋಧಿಸ್ತಾ ಇದ್ದಾರೋ ಅದು ವೋಟ್ ಬ್ಯಾಂಕ್ ರಾಜಕಾರಣನೇ.
ಅಲ್ಲ, ಅವರು ಅದೇನೆ.
ನೋಡಿ, ಕಾಂಗ್ರೆಸ್ದು ವೋಟ್ ಬ್ಯಾಂಕ್ ರಾಜಕಾರಣ ಆದ್ರೆ ಇವ್ರದ್ದು ಯಾವುದು, ಇನ್ಯಾವುದೋ ಪಕ್ಷದವ್ರದ್ದು ಯಾರ್ದು, ಎಲ್ಲರದು ವೋಟ್ ಬ್ಯಾಂಕ್ ರಾಜಕಾರಣನೇ. ಅದಕ್ಕೆ ನಾವು ಹೆಣ್ಮಕ್ಳಾಗಿ ನಾವು ವೋಟ್ ಬ್ಯಾಂಕ್ ರಾಜಕಾರಣ ಮಾತಾಡಲ್ಲ. ಇವತ್ತು ಯಾಕೆ ಮಾತಾಡಲ್ಲ ಅಂದ್ರೆ, ನಾವು ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳ ಭುಜಕ್ಕೆ ಭುಜ ಕೊಡಕ್ಕೆ ಬಂದಿರೋರು ನಾವು. ನಾವು ವೋಟ್ ಬ್ಯಾಂಕ್ ರಾಜಕಾರಣ ಮಾತಾಡಕ್ಕೆ ಇಲ್ಲಿ ಬಂದಿಲ್ಲ.
ಅಲ್ಲ, ದೀಪ್ತಿಯವರನ್ನ ಕರೀಬೇಕಾಯ್ತು ಅನ್ನೋದನ್ನ ನೀವು ಒಪ್ಕೊಳ್ತೀರಾ?
ಅಲ್ಲ, ದೀಪ್ತಿಯವ್ರನ್ನ ಇನ್ನೊಂದ್ಸರಿ ಕರೆಯೋಣ. ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಾರೆ, ಈಗ ಕರೆದಿಲ್ಲ, ಮತ್ತೆ ಕರೆದ್ರು ನೋಡಿ ನಾವು ಹೇಳಿದ್ಮೇಲೆ ಕರೆದ್ರಿ ಅಂತೀರಿ. ಆದರೆ ಒಬ್ಬರು ಉದ್ಘಾಟಕರು ಇಷ್ಟು ದಿವಸ ಯಾರಾದ್ರೂ ಇಬ್ಬರು ಉದ್ಘಾಟಕರಿದ್ದಾರಾ? ಯಾವ್ದಾದ್ರು ತೋರಿಸಿ. ಒಬ್ಬರನ್ನ ತಾನೇ ಕರೆದಿರೋದು. ಆ ನಿಸಾರ್ ಅಹಮದ್ ಕರೆದಾಗ ಒಬ್ರನ್ನ ಕರೆದ್ರ, ಇಬ್ಬರನ್ನ ಕರೆದ್ರ? ನೋಡಿ, ಬೇರೆ ಬೇರೆ ಈಗ ಆಫ್ರಿಕನ್ ಸಾಹಿತ್ಯಕ್ಕೆ ನೋಬೆಲ್ ಬಂದಾಗ, ಈ ತರದ್ ಬಂದಾಗ ಅನುವಾದಕರಿಗೆ ಅನುವಾದ ಮಾಡಿದಕ್ಕೇನೆ ಆಫ್ರಿಕನ್ ಸಾಹಿತಿಗಳಿಗೂ ಕೂಡ ನೋಬೆಲ್ ಬಂದಿರೋದು. ಇದೇನು ಹೊಸದಲ್ಲ. ನಮ್ಮ ಕನ್ನಡದ ಭಾಷೆಗೆ ನೇರ ಕೊಡಲ್ಲ ಇಂಗ್ಲೆಂಡ್ ಅವರು.
ಅನುವಾದ ಆದ್ರೆ ಮಾತ್ರ ಕೊಡೋದು. ಇಲ್ಲಿರುವ ಅನೇಕ ಲೇಖಕಿಯರದ್ದು ಅನುವಾದ ಮಾಡಿಸಿ ನೀವು ಸರ್ಕಾರ ಹೋಗ್ಲಿ, ಬಿ ಜೆ ಪಿಯವರೇ ಮಾಡಿಸ್ಲಿ. ನಮ್ಮಲ್ಲಿ ಸಾವಿರಾರು ಬೂಕರ್ ಬರ್ತವೆ, ಸಾವಿರಾರು ನೋಬೆಲ್ ಬರ್ತವೆ, ಅಂಥದ್ದೊಂದನ್ನು ಮಾಡಕ್ಕೆ ಬಿಡಿ ನೀವು. ಆ ಆ ಅರ್ಥದಲ್ಲಿ ನೀವು ಹೇಳಿ ಸರ್ಕಾರಕ್ಕೆ, ಅನೇಕ ಲೇಖಕಿಯರನ್ನ ನೀವು ಅನುವಾದ ಮಾಡಿಸಿ, ಇನ್ನೂ ನಮಗೆ ಬೂಕರ್ ಬರ್ತವೆ, ನೋಬೆಲ್ ಬರ್ತವೆ ಅಂತೇಳಿ. ಅದನ್ನ ಬಿಟ್ಟು ಅವ್ರು ಮಾಡಬಾರ್ದು, ಇವ್ರನ್ನ ಕರೀಲಿಲ್ಲ ಅನ್ನೋದ್ರೆ ಅವ್ರನ್ನ ಕರ್ಸೋಣ, ಇನ್ನೊಂದು ಕಡೆ ಮಾನ್ಯ ಮಾಡೋಣ ಅಂತ ಕೇಳಿ, ಅದರ ಮುಖ್ಯ. ಇನ್ನೂ ಬೇರೆಯವರು ಮಾತಾಡೋರು ಇದರಿಂದ ನಾನು ಅಕ್ಕ ಪದ್ಮಶಾಲಿಯವರಿಗೆ ನಾನು ಫೋನ್ ಕೊಡ್ತೀನಿ.